ರೊಯ್ಯ ಅದ್ಬಿಟ್ಟಾಕೋ ಈಗ ನೀನು ಬೆಳಗ್ಗೆ
ಬರ್ತಾವನೆ ಅವನು. ಮೀನಿಂಗ್ ಏನು ಗೊತ್ತಾ ನಿಮ್ಗೆಲ್ಲ ಇವನ ಹೆಸರು? ಏ, ಯಾವ್ರನ್ನ ಕೇಳೋಣ, ಅವನ ಹೆಸರುದು ಮೀನಿಂಗ್ ಗೊತ್ತಾ ಯಾರಿಗಾದ್ರು? Hello everyone, welcome back to my channel Prakruthi Madesh vlogs. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿನ್ನೆ birthday celebration ಎಲ್ಲ ಮುಗಿಸಿ ಮಲಗೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಇವತ್ತು ಸಂಡೇ ಅಲ್ವಾ, ಸೊ ಇವಾಗ ಎದ್ದಿದ್ದೀನಿ. ಈಗ ಟೈಮ್ ಬಂದು ಸೆವೆನ್ ತರ್ಟಿ ಆಗ್ತಾ ಬಂತು. ಇವಾಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಅವನಿಗೆ ಸರ್ಪ್ರೈಸು, ಅದೊಂಥರ ಸರ್ಪ್ರೈಸ್ ಆದರೆ ಇವತ್ತು ಇನ್ನೊಂದು ಥರ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ಏನಂದರೆ ಇವತ್ತು ಏನೂ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದಾನೆ ಅವನು. ನಾನು ಏನೇ ಸೆಲೆಬ್ರೇಷನ್ ಮಾಡ್ತಿರೋದು ಕೂಡ ಅವನಿಗೆ ಹೇಳಿಲ್ಲ. ಎಲ್ಲ ಸರ್ಪ್ರೈಸಾಗೆ ಯಾರಿಗೂ ಹೇಳ್ದೇನೆ ಸಂಜೆ ಅವನ್ನ ಈಗ ಅವನ್ನ ಚಿಕ್ಕಮ್ಮನ ಮನೆಗೆ ಕಳಿಸ್ಬಿಡ್ತಾ ಇದ್ದೀನಿ. ಸಂಜೆ ಕರ್ಕೊಂಡು ಬನ್ನಿ, ನಾನು ಸ್ವಲ್ಪ ಏನೋ ಹೊರಗಡೆ ಕೆಲಸ ಇದೆ, ನನಗೆ ಕೋಆಪ್ರೇಟಿವ್ ಬ್ಯಾಂಕ್ದು ಎಲೆಕ್ಷನ್ ಇದೆ, ಅಲ್ಲಿಗೆ ಓಟ್ ಹಾಕೋದಕ್ಕೆ ಹೋಗಬೇಕು, ಅಲ್ಲಿಂದ ಬರೋದು ಲೇಟ್ ಆಗುತ್ತೆ, ಅದಕ್ಕೆ ನೀನು ಅಮ್ಮಮ್ಮ ಮನೆಗೆ ಹೋಗಿ ಅಂತ ಹೇಳಿ ನಾನು ಚಿಕ್ಕಮ್ಮನ ಮನೆಗೆ ಕಳಿಸ್ತಾ ಇದ್ದೀನಿ. ಸೊ ಅವನನ್ನು ಕಳಿಸಿದ ಮೇಲೆ ನಾವು ಕೂಡ ಹೋಗಿ ಇವತ್ತು ಓಟ್ ಹಾಕಿ ಬಂದಮೇಲೆ ನೆಕ್ಸ್ಟು ಕೆಲಸಗಳು ಸ್ಟಾರ್ಟ್ ಆಗಬೇಕು. ಸೊ ಈ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಈ ಡೇ, ಸರ್ಪ್ರೈಸ್ ಆಗ್ತಾನ, ಹೇಗಿರುತ್ತೆ ನಮ್ಮ ಪ್ರಿಪ್ರೇಷನ್ನು, ಪ್ರತಿಯೊಂದನ್ನು ಕೂಡ ನಿಮ್ಗಳ ಜೊತೆ ಶೇರ್ ಮಾಡ್ಕೊಡ್ತೀನಿ. ಈ ವಿಡಿಯೋ ನೋಡ್ತಾ ಇರೋರು ಇದೇ ಫಸ್ಟ್ ಟೈಮ್ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅವನನ್ನು ಚಿಕ್ಕಮ್ಮನ ಮನೆಗೆ ಕಳಿಸ್ಬಿಟ್ಟು ನಾವು ನೆಕ್ಸ್ಟ್ ಇಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ದು ಎಲೆಕ್ಷನ್ ಇತ್ತಲ್ವ, ಓಟ್ ಹಾಕೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಬಂದರೆ ಇದ್ದಿದ್ದು ಮೈಸೂರು ಎಕ್ಸಿಬಿಷನ್ ಗ್ರೌಂಡ್ ಒಳಗಡೆ, ಬಟ್ ಆರ್ ಗೇಟ್ ಸರ್ಕಲಿಂದ ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ನಮಗೆ ಆರ್ ಗೇಟಿಂದ ಇಲ್ಲಿಗೆ ಬರೋಕ್ಕೆ ನಿಯರ್ಲಿ ಒಂದು ಇಪ್ಪತ್ತು ನಿಮಿಷನೇ ತೊಗೊಂಡಿದ್ದೀವಿ ಅನ್ಬೋದು. ಬಟ್ ಒಳಗಡೆ ರಶ್ ಇಲ್ಲ, ಹೊರಗಡೆ ಅಂತೂ ಹೆವಿ ಅಂದರೆ ಹೆವಿ ರಶ್ ಇತ್ತು. ಒಳಗಡೆ ಒಂದು ಫೈವ್ ಮಿನಿಟ್ಸಲ್ಲಿ ಹೋಗ್ಬಿಟ್ಟು ಓಟ್ ಹಾಕ್ಬಿಟ್ಟು ಬಂದುಬಿಟ್ವಿ. ಬಟ್ ಒಳ ಹೊರಗಡೆಯಿಂದ ಒಳಗೆ ಹೋಗೋದೇ ಒಂದು ದೊಡ್ಡ ಸಾಹಸ ಅಂತ ಅನ್ನಿಸ್ಬಿಡ್ತು. ಓಟೆಲ್ಲ ಹಾಕಿ ಬಂದ ಮೇಲೆ ನೆಕ್ಸ್ಟು ನಾವೆಲ್ಲ ಸೇರಿಕೊಂಡು ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಅಂದರೆ ಅವನಿದ್ದ ಅಂದ್ಬಿಟ್ಟು ಯಾವುದೇ ಥರದ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ಈರುಳ್ಳಿ ಬಿಡಿಸೋದಿರ್ಬೋದು ಯಾವುದೂ ಕೂಡ ಮಾಡ್ಕೊಂಡಿರಲಿಲ್ಲ. ಈಗ ನಾವೆಲ್ಲರೂ ಸೇರಿಕೊಂಡು ಮಾಡ್ಕೊತಾ ಇದ್ದೀವಿ. ಇವರು ನನ್ನ ಓರ್ಗಿತ್ತಿರು, ನನ್ನ ಹಳೆ ವೀಡಿಯೋಸ್ನ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಇವರೆಲ್ಲ ಹೆಚ್ಚಿಕೊಡ್ತಾಯಿದ್ರು. ನಾನಿಲ್ಲಿ ಒಂದು ಕಡೆ ಕಬಾಬಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಇಲ್ಲಿ ಅಜ್ಜಿ, ನನ್ನ ತಂಗಿ ಇವರೆಲ್ಲ ಸೇರಿಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಡ್ತಿದ್ದಾರೆ. ಕೆ ಈ ಥರ ಫಂಕ್ಷನಲ್ಲಿ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೊಂಬಿಟ್ರೆ ಬ ಕೆಲಸ ಬೇಗನೂ ಆಗಿಬಿಡುತ್ತೆ.
ನಾವಲ್ಲಿ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದರೆ ಮಕ್ಕಳುಗಳು ನಮ್ಮ ಮನೆಯವರು ಎಲ್ಲರೂ ಸೇರಿಕೊಂಡು ಬಲೂನ್ ಡೆಕೋರೇಷನ್ಗೆ ಬಲೂನ್ಗಳನ್ನ ಊದುತ್ತಾ ಇದ್ದಾರೆ. ಊದ್ತಾ ಇದ್ದಾರೋ ಅಥವಾ ಇವರೇ ಊದ್ಕೊಂಡು ಆಟ ಆಡ್ತಾ ಇದ್ದಾರೋ ಗೊತ್ತಿಲ್ಲ. ಕೇಳಿದ್ರೆ ನಿಂಗೆ ಯಾಕಮ್ಮ, ನೀನು ಐದು ಗಂಟೆ ಅಷ್ಟೊತ್ತಿಗೆ ನಿನಗೆ ಅದನ್ನು ರೆಡಿ ಮಾಡಿ ಕೊಡ್ತೀವಿ, ನಿನ್ನ ಪಾಡಿಗೆ ನೀನು ಹೋಗಿ ಅಡುಗೆ ಮಾಡ್ಕೊ ಅಂತಂದರು. ಸರಿ ಆಯಿತು, ನನಗೇನು ಅಂತ ಹೇಳಿ ನನ್ನ ಪಾಡಿಗೆ ನಾನು ಅಡುಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ಇನ್ನೇನು ಎಂಡಿಂಗ್ ಆಗ್ತಾ ಬಂತು ಅಷ್ಟೊತ್ತಿಗೆ ಇವ್ರದ್ದು ಬಲೂನ್ ಡೆಕೋರೇಷನ್ ಕೂಡ ಆಲ್ಮೋಸ್ಟ್ ಮುಗಿತಾ ಬಂದಿತ್ತು. ಈ ಸತಿ ಒಂದು ಒಂಬತ್ತು ವರ್ಷಕ್ಕೆ ನಾನು ಈ ಥರ ಇರಲಿ ಬಲೂನ್ಸ್ಗಳು ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಯಾಕಂದರೆ ನನ್ನ last video last year video ನೋಡಿರೋರಿಗೆ ಗೊತ್ತಿರುತ್ತೆ, ನನಗೆ ಒಂದು ಥೀಮಲ್ಲಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿರ್ತೀನಿ. ಯಾಕಂದರೆ ಈಗ ಅವನಿಗೆ ನೈನ್ ಇಯರ್ಸ್ ಆಗಿರೋದ್ರಿಂದ ಅವನದು ಕೇಕ್ ಬಂದು ಈ ಸರಿ ನಾನು ಇದ್ರ ಥೀಮಲ್ಲಿ ಮಾಡಿಸಿದ್ದೀನಿ, ಪ್ಲ್ಯಾನೆಟ್ಸ್ ಥೀಮಲ್ಲಿ. ಅದು ಸ್ಕೈ ಬ್ಲೂ ಇರುತ್ತೆ ಅಲ್ವಾ, ಇನ್ನೊಂದು ಸ್ವಲ್ಪ ಡಾರ್ಕ್ ಬ್ಲೂ ಬೇಕಿತ್ತು, ಸ್ವಲ್ಪ ಲೈಟ್ ಬ್ಲೂ ಆಯಿತು. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ನಾನು ಕರೆಕ್ಟಾಗಿ ಕಲರ್ ಹೇಳಿರಲಿಲ್ಲ ನಮ್ಮ ವಿದ್ಯಾಕ್ಕಂಗೆ, just dark blue light blue ಅಂತ ಹೇಳಿಬಿಟ್ಟಿದ್ದೆ. ಅವರು ಇದನ್ನು ತಂದುಬಿಟ್ಟಿದ್ರು, it's okay ಅಂತ ಹೇಳಿ. ಮತ್ತು ಅವನದು ಚಿಕ್ಕ ಚಿಕ್ಕ ಫೋಟೋಸ್ನೆಲ್ಲ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವನದು ಹಳೇ ಫೋಟೋಸ್ ಇರುತ್ತಲ್ಲ, ತುಂಬ ಚಿಕ್ಕವನಿದ್ದಾಗ ತುಂಬ ಕ್ಯೂಟಾಗಿದ್ದ ನನ್ನ ಮಗ, ಅದಕ್ಕೋಸ್ಕರ ಅದನ್ನೆಲ್ಲ ತಂದು ಈ ಥರ ಮಾಡಿ ನಾವೇ ಈ ಥರ ಡೆಕೋರೇಷನ್ನ ಮಾಡಿದ್ದೀವಿ. ಡೆಕೋರೇಷನ್ ಎಲ್ಲ ಇನ್ನೇನು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಎಲ್ಲರೂ ಕೂಡ ಬಂದರು. ಅವನು ಕೂಡ ಚಿಕ್ಕಮ್ಮನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ವಿ. ನೋಡಿ, ಡೆಕೋರೇಷನ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಫೈನಲ್ ಲುಕ್ ಹೀಗಿದೆ.
ಆ ಚೇರ್ ಎತ್ಕೊಂಡ್ಬಂದು ಕೊಡು ಬೇಗ.
ಸಾಕಲ್ವಾ?
ಚೆನ್ನಾಗಿ ಕೊಟ್ಟವ್ರಲ್ವಾ ಅಕ್ಕ?
ಅದೇ ಅದೇ ಒಂದು ಸ್ಟೀಲ್ ಪಾತ್ರೆ ಐಟಮ್ ಅಷ್ಟ ಆಗಂಗ.
ಇದು
ಅವನಿಗಿಂತ ಇವ್ರುಗಳ್ದೆ ಜಾಸ್ತಿ ಥ್ರಿಲ್ಲು.
ಬಂದ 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 ಬಂದಿಲ್ಲ.
ಅವನು ಅವನು ಅವನಿಗೆ ಸರ್ಪ್ರೈಸ್ ಕೊಡೋಕ್ಕೆ.
ಅಲ್ಲ, ನೀನು ಬರ್ದೇವ್ರು ಯಾಕಂಗಾಡ್ತಿದ್ದೆ?
ನಿಮ್ಮ ಅಮ್ಮಗೆ
ಕ್ಲಿಯಾರಿಟಿ ಬರಲ್ಲ.
ಏ, ಇನ್ನೂ ಬಂದ್ರೆ ಚೋಕ್ ಕೊಟ್ಟಿದ್ದಷ್ಟೇ.
Happy birthday.
ಚಪ್ಪಲಿ ನೋಡ್ದೆ ಆಗ್ಲೇ ಅವನು. ಅವಳು ಅವಳು ಮಾಡಿದ.
ಅವನು ಗೊತ್ತಾಗ್ಬಿಡುತ್ತ ಅವನಿಗೆ.
ಹೌಸ್ ಹೋದ್ರೆ
ಚಪ್ಪಲಿ ನೋಡ್ದೆ ಆಗ್ಲೇ ಅವನು. ಅವಳು ಅವಳು ಮಾಡಿದ್ದು.
ಏ ಔಷಧಲ್ಲ.
ಅವ್ನಿಗೆ ಗೊತ್ತಾಗ್ಬಿಡುತ್ತೆ ಅವ್ನಿಗೆ.
ಹೆಂಗ್ ಗೊತ್ತಾಯ್ತು ನಿನ್ಗೆ ಹ್ಯಾಪಿ ಬರ್ಡೇ ರೋಯಿ?
ಶ್ರೇಯಕ್ಕೊಂದು ಶೂ ಕಾಣಿಸ್ತು, ಪಪ್ಪಿಗೂ ಕಾಣಿಸ್ತು.
ಹಾ,
ಹೌಸು ಅಂದ್ರೆ
ಏ ಹೌಸ್
ಹ್ಯಾಪಿ ಬರ್ತ್ಡೇ.
ಅವನಿಗೆ
ಹೆಂಗೆ ಸರ್ಪ್ರೈಸು?
ಸರ್ಪ್ರೈಸ್ ಹೆಂಗೆ?
ಹೇಗಿದೆ? ಚೆನ್ನಾಗಿದೆ ಸರ್ಪ್ರೈಸ್ ನಂದು.
ನನಗ್ ಗೊತ್ತಿತ್ತು ಅನ್ಬೇಡ, ನನಗೆ ಕೆಟ್ಟ ಕೋಪ ಬರುತ್ತೆ.
ನಾನು ಎಲ್ಲಂದೆ ಇವಾಗ?
ಗೊತ್ತಿತ್ತು. ಚೆನ್ನಾಗೈತಾ?
ಹಾ.
ಏನ್ ಇಷ್ಟ ಆಯ್ತು?
ಅವನ್ಗೆ ಹಾರ್ಟಿಗ ಡಗ ಡಗ ಅಂತ ಹೊಡ್ಕೋತಿದೆ.
ಹ್ಞೂ, ಓದಾಯ್ತು. ಬಟ್ಟೆ ಚೇಂಜ್ ಮಾಡ್ಕೊ.
ಅವ್ನು ಅವಾಗ್ಲೇ ಹೇಳಿದ್ದ.
ಏ, ಬಟ್ಟೆ ಚೇಂಜ್ ಮಾಡ್ಸಿ, ಬಟ್ಟೆ ಚೇಂಜ್ ಮಾಡ್ಸಿ.
ಹಾಂ
ಅಯ್ಯೋ,
ಹಾಂ ನೋಡಲ್ವಾ ನೀವು ಇಲ್ಲಿ ಏನು ಮಾಡ್ಸಿದೀವಿ ಅಂತ?
ನೋಡ್ದೆ ಬಿಡವನು.
ನೋಡ್ದೆ.
ಏನ್ ಇಲ್ಲೆಲ್ಲ ನೋಡಿಲ್ಲಿ
ಬೈಲಿ ಮನೆ, ಬೈಲಿ ಬೈಲಿ.
ನೋಡ್ದೆ.
ಯಾರಿದು?
ನಾನು ನಾನು ಎಲ್ಲ ನಾನು ನಾನು ನಾನು
ಹಾಂ, ಇದು ಇದು ಇದು
ಓ, ಒಂದೊಂದು ಫೋಟೋನು ತೋರಿಸ್ಬೇಕು.
ನಾನು ಅದು ನಾನು.
ಹ್ಞೂ, ಚೆನ್ನಾಗಿ ಸರ್ಪ್ರೈಸ್ ಚೆನ್ನಾಗಿತ್ತಾ?
ಅವನ್ಗೆ ಹಾರ್ಟಿಗ ಡಗ ಡಗ ಅಂತ ಹೊಡ್ಕೋತಿದೆ. ಅವ್ನು ಅವಾಗ್ಲಿಂದ ಹೇಳ್ತಿದ್ದ, ಟೆನ್ ಇಯರ್ ಬರ್ಡೇ ಮಾಡ್ಬಿಟ್ಟಾಗ ನನ್ಗೆ.
ಆಟು ಡಗ ಡಗ ಅಂತ ಬಡ್ಕೊಡುತ್ತೆ ಅಂತ ಬಟ್ಟೆ ಚೇಂಜ್ ಮಾಡ್ಕೊಂಡ್ಬಂದು.
ಏ, ಎದೊಳೋ ಜಾಗ ಬಿಡು ಎತ್ತಿಗೆ.
ಕೇಕ್ ಹೆಂಗಿರುತ್ತೆ ಅಂತ ಗೊತ್ತಾ ಮನೆ ನಿಂಗೆ?
ಏ ಪ್ರಕೃತಿ,
ಏನ್ ಥೀಮ್ ಇರ್ಬೋದು ಗೆಸ್ ಮಾಡ್ಕೋ ರೋಯಿ.
ಬರ್ಲಾ?
ಇರು, ಬರ್ಲಿ.
ಸರ್.
ಓಪನ್ ಮಾಡಿ, ಓಪನ್
ಏ, ಓಪನ್ ನೋಡ್ತೀನಿ ಈಗ.
ಅವನ್ ಆಗ್ಲೇ ಬೈತಾ ಇದ್ದ, ದೊಡ್ಡಪ್ಪ ಯಾವಾಗ್ಲೂ ಹಂಗೇನೆ ಅಂತ ಬೈತಾ ಇದ್ದ.
ಇರು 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 ಇರು.
ಎಲ್ಲಿ ದೊಡ್ಡಪ್ಪ? ಎಲ್ಲಿ ಮಾಡ್ರಿ ಹೋಗ್ಲಿ.
ಅಡ್ವಾನ್ಸ್ ಇಲ್ಲ.
ಬಿಲೇಟೆಡ್.
ಉಟ್ಬಿಟ್ಟಿದ್ದೆ ಅಡ್ವಾನ್ಸ್.
ಏ ರೋಹಿ, ಬಿಲೇಟೆಡ್.
ಇದು ರಿಲೇಟೆಡ್.
ಏ ಪ್ರಕಾಶ್,
ನಮ್ಗೆ ಇಷ್ಟೊಂದ್ ಚೆನ್ನಾಗ್ ಮಾತಾಡ್ಸ್ಲೇ ಇಲ್ಲ ಇವನು.
ಒಬ್ರೇ.
ನೀ ಹೇಳ್ತೀಯಲ್ಲ ಪಪ್ಪಿ ಸಾರಿಕಲ್ಲ.
ಅವರೆಲ್ಲ
ಇಲ್ಲ, ಗೊತ್ತಿಲ್ಲ.
ಹೋದ್ರು ಬರಕ್ ಬರಲ್ಲ, ಹೋಗ್ ಹೊರ ಹೊರ.
ಓ, ಗೆಸ್ ಮಾಡೋದಿಲ್ಲ ನೀನು ಬಿಡು ಹಂಗಾರೆ. ನೀನ್ ಹೇಳ್ತಿರ್ತಿ ತಾನೆ ಅಮ್ಮನಿಗೆ ಇದೇ ಬೇಕು ಬೇಕು ಅಂತ ಗೆಸ್ ಮಾಡು.
ಗೆಸ್ ಮಾಡು, ಇನ್ನೂ ಟೈಮ್ ಐತೆ. ಸಾರಿಕಾ ಪಪ್ಪಿ ಬರಬೇಕು, ಸಾಮ್ರಾಜ್ಯ ಬರ್ಬೇಕು.
ಇಲ್ಲ ಇಲ್ಲ, ಅವನ್ಗೆ ಅದು ಹೇಳಿಲ್ಲ ಅವ್ನು ನನಗೆ.
ಗೆಸ್ ಮಾಡು.
ಅವನು ಹ್ಯಾಮರ್ ಕೇಕ್ ಮಾತ್ರ ಕೇಳ್ಕೊಂಡಿದ್ದಿದ್ದು.
ಅಂದ್ರೆ ಗೆಸ್ ಮಾಡಕ್ ಆಗಲ್ಲ ಅವ್ನು.
ಹಾಂ,
ಹಾ, ಅಮ್ಮ ನಿನ್ಗೆ ಯಾವಾಗಲೂ ಡಿಫ್ರೆಂಟಾಗಿ ಮಾಡುತ್ತೆ ತಾನೇ ಕೇಕು.
ನೋ ಐಡಿಯಾ, ನೋ ಐಡಿಯಾ.
ಲಾಸ್ಟ್ ಟೈಮ್ ಯಾವ ಕೇಕು?
ನೆನ್ನೆ
ನೆನ್ನೆ ಅಲ್ಲ, ಲಾಸ್ಟ್ ಟೈಮು ಹೋದ ವರ್ಷ.
ಲಾಸ್ಟ್ ಟೈಮು
ಹಾಂ,
ಇಲ್ಲ ಇಲ್ಲ.
ಬರೋ ಸಾರಿಗೆ ಹೇಳೋನೆ ಬಾಂಬು
ಇದು
ಜಿಗನ್ ಶಾತ್ಕೋದು.
ಚಿಕ್ಕಿದೆ.
ಆಮೇಲೆ ಅದು.
ಇದು ಪಾಂಡದ್ದು.
ಹಾಂ, ಎಷ್ಟು ಕೇಕ್ ಆಯ್ತು ಒಟ್ಟು
ತ್ರೀ.
ನಿಂಗೆ? ಎಷ್ಟು ವರ್ಷ ಈಗ?
ಏ ನರಿ, ಕೇಕ್ ಹೇಳ್ಬೇಕು ನೀನು ಈಗ.
ಎಷ್ಟು ವರ್ಷ ನಿಂಗೆ ಈಗ?
ನೈನು.
ಹಾಂ, ಈಗ ಆಯಿತು.
ತ್ರೀ.
ನಿಂಗೆ ಬುದ್ಧಿ ಬಂದು ಮೂರು ವರ್ಷ ನಾಲ್ಕು ವರ್ಷ ಆಯಿತು.
ಹಾಂ.
ಎಷ್ಟು ಕೇಕ್ ಮಾಡ್ತೆ ಕಟ್ ಮಾಡಿದೆ ನೀನು?
ಮೂರು.
ಐದು ಕೇಕ್ ಆರು ಹೇಳ್ಬೇಕು ನೀನು.
ಐದಾ?
ಹ್ಞೂ,
ನಾನು
ಪಾಂಡ ಕೇಕ್ ಆದ್ಮೇಲೆ ಇನ್ನೊಂದು ಕೇಕು ನೀನು ಅದೇ ಬೇಕು ಅಂತ ಮಾಡಿಸ್ಕೊಂಡ್ರಿ ತಾನೇ?
ಆ ಕಿಟ್ ಕ್ಯಾಟ್.
ಪಾಪಿ ಪಾಪಿ ಮನೇಲಿ ಪಾಪಿ ಮನೇಲಿ.
ಅವಳು ಹೇಳ್ದವಳು ಕಣೆ, ಅವಳು
ಹಾಂ, ಎಲ್ಲಿ?
ಕಿಟ್ಕ್ಯಾಟು ಮತ್ತೆ ಇನ್ನೊಂದು ಎರಡಿತ್ತು.
ಏ ಜೆಮ್ಸ್ ಕೇಕು ಇಲ್ಲಿ, ಜೆಮ್ಸ್ ಕೇಕ್ ಎಲ್ಲಿ ಕಟ್ ಮಾಡಿದ್ದು?
ಹಾಂ, ನೀನು ಒಬ್ಬ ಹೇಳ್ತಾನೆ ನೋಡು.
ಅಲ್ಲಿ.
ಮತ್ತೆ ಪಾಪಿ ಮನೇಲಿ ತಾನೆ?
ಹಾಂ.
ಅದು ಗ್ಯಾಪ್ನ ಇಲ್ಲ ನಿನಗೆ.
ಅವನಿಗೆ ಗೊತ್ತಿಲ್ಲ.
ಯಾವ ಜೊತೆಗಿಲ್ಲ.
ಆ
ಇದು ಅದ್ರಲ್ಲಿ ಇರು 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 ಮನೆ.
ಅದೇನ್ ಮಾಡ್ತಾರಲ್ಲ ಈಗ ಸರ್ಪ್ರೈಸ್
ಅದ್ರಲ್ಲಿ ಅರಮನೆ ಕವರ್ ಮಾಡೋರೆ, ಅಂಬಾರಿ ಕವರ್ ಮಾಡೋರೆ.
ಮನೆ ಇವಾಗ ನಿನಗೆ ಅದ್ರದ್ದು ಪಾಠ ನಡೀತಿದೆ ಮನೆ.
ಅರಮನೆ.
ಅಲ್ಲ, ನಿಂಗೆ ಇ ವಿ ಎಸ್ ಪಾಠ ನಡೀತು ಅದ್ರದ್ದು.
ಅದು ಸಾಂಗ್ ಐತೆ, ಅಂಬಾರಿ ಊರಿನಲ್ಲಿ ಅಂತ.
ಅದೆಲ್ಲ ಅವನಿಗೆ ಗೊತ್ತಿಲ್ಲ ಫಿಲಮು.
ಹ್ಮ್,
ಮನೆ ನಿಂಗೆ ಈಗೊಂದು ಪಾಠ ಮಾಡಿದ್ರು.
ಇ ವಿ ಎಸ್.
ಹ್ಞೂ,
ಅದು ಮ್ಯಾಟರ್ ಸಾಲಿಡ್ ಲಿಕ್ವಿಡು.
ಅದಾದ್ರಿಂದ
ಅದರಿಂದ ಇದು ಮ್ಯಾಪ್ಸ್ ಆ್ಯಂಡ್ ಗ್ಲೋಬ್ಸು.
ಹ್ಞೂ
ಏನಾಯ್ತು? ಯಾವ್ದು?
Maps and globe.
ಅದ್ರಲ್ಲಿ ಏನಿರುತ್ತೆ ಮ್ಯಾಪ್ಸ್ ಆ್ಯಂಡ್ ಗ್ಲೋಬ್ಸಲ್ಲಿ?
ಈಗ ಆಯ್ತು.
Map, globe.
ಹಾಂ ಹಾಂ ಅದರಿಂದ
ಇರು ಒಂದ್ ನಿಮಿಷ.
ಇದು the moment of the earth.
ಇರ, ಆಯ್ತು.
ಹಾ.
ಇದು ಅದರಲ್ಲಿ ಏನಿರುತ್ತೆ?
ಅರ್ಥೊಳಗೆ
ಹಾ.
ಅದರಲ್ಲಿ ಅರ್ತ್ ಸ್ಪಿನ್ನಿಂಗು ಅದ್ರ
ಹಾ.
ಮನೆ ಅದ್ ಬಿಟ್ಟಾಕು.
ಬಗ್ಗೆ.
ಈಗ ಡೈಲಿ ಇದು ಮಾಡ್ತೀಯ.
ಯಾವ ಹೇಳ್ಬಿಡ ಹೇಳ್ಬಿಡ ಬಂದ ಇನ್ನೇನು ಅಂತ
ನಮಸ್ಕಾರ.
ಬಂದ ಅವನು.
ಬಂದ.
ಹಾ.
ಹಾ, ಹೇಳು ಮನೆ,
ಸ್ಪಿನ್ನಿಂಗ್ ಅಲ್ಲಿ
ಇನ್ನೇನೇನಿರುತ್ತೆ?
ಅರ್ಥ ಸುತ್ತ ಏನಂತಾರೆ ಅದೆಲ್ಲ ಟೋಟಲ್.
ಅದು ಆಮೇಲೆ ಆಕ್ಸಿಸ್,
ಹ್ಮ್.
ನೈನು ನೈನ್ ಇರುತ್ತೆ.
ಆಮೇಲೆ ಪ್ಲಾನೆಟ್ಸ್
ರೊಯ್ಯ, ಅದ್ ಬಿಟ್ಟಾಕು. ಈಗ ನೀನು ಬೆಳಗ್ಗೆ ಆಯ್ತು,
ಬಂದ್ ಬರ್ತಾವನೆ ಅವನು, ಇರಿ.
ಪ್ಲಾನೆಟ್ಸ್ ಇರುತ್ತೆ, ಸನ್ ಇರುತ್ತೆ.
ಹಾ, ಕರೆಕ್ಟ್. ನಿನ್ನ ಮನೆ ನಿನ್ನ ಹೆಸ್ರದು ಮೀನಿಂಗ್ ಏನು ಗೊತ್ತಾ ನಿಮ್ಗೆಲ್ಲ? ಇವನ ಹೆಸರು ಏ ಯಾವ್ರನ್ ಕೇಳೋಣ.
ಗೊತ್ತು, ನಂಗೆ ಗೊತ್ತು,
ಅವನ ಹೆಸ್ರದು ಮೀನಿಂಗ್ ಗೊತ್ತಾ ಯಾರಿಗಾದ್ರು? ಏ ನಾನೇ ಹೇಳಿದ್ದು, ನಿನ್ ಬಿಟ್ಟು. ಅವನ ಹೆಸರು ಮೀನಿಂಗ್ ಯಾರಿಗ್ ಗೊತ್ತು?
ಚಿಕ್ಕಿ ಗೊತ್ತು.
ಹ್ಮ್ ಗೊತ್ತಿಲ್ಲ.
ಫೋನ್ ಕೊಡಿ, ಸರ್ಚ್ ಮಾಡೋದು.
ಮನೆ ರೋಹಿತ್ ಅಂದ್ರೆ
ಸಣ್ಣ
ರೋಹಿತ್ ಅಂದ್ರೆ ಮೀನಿಂಗ್ ಏನು ಮನೆ?
ಫ- ಸೂರ್ಯಂದು ಮೊದಲು ಕಿರಣ ಬರುತ್ತಲ್ಲ, ಅದಂದ್ರೆ ರೋಹಿತ.
ಕಿರಣ.
ಸರಿಯಾಗಿ ನಿಂತ್ಕೋ ಕಾಲ.
ಅದಂದ್ರೆ
ಸಣ್ಣ ರೇ ಬೀಳುತ್ತಲ್ಲ,
ಫಸ್ಟ್ ರೇ ಆಫ್ ಸನ್ ಬರ್ತದೆ.
ಸೂರ್ಯಂದು ಮೊದಲ ಕಿರಣ ಬೀಳುತ್ತಲ್ಲ ಭೂಮಿ ಮೇಲೆ, ಅದ್ರ ಹೆಸರು?
ಏ, ಅವನಿಗೆ ಕಾಯಕ್ ಆಯ್ತಲ್ಲ ಅವನಿಗೆ ಫಸ್ಟ್ ಕೇಕ್.
ಈಗ ಮನೆ ಆಯ್ತು, ಡೈರೆಕ್ಟ್ ಆಗಿ ಹೇಳ್ತೀವಿ. ನೀನ್ ಸ್ನಾನ ಮಾಡ್ಕೊ ಬಂದು ಹೊರಗಡೆ ಇದು ಮಾಡ್ತೀಯ.
ಏ ಅವ್ನು ಹೇಳಾಯ್ತು.
ಹಾ, ಸೂರ್ಯ
ಮತ್ತೆ ಅವನಿಗೆ ಈಗ ತಲೆ ಕೆಟ್ಟೈತೆ ಈಗ ಅವನಿಗೆ.
ಸೋಲಾರ್ ಸಿಸ್ಟಮ್.
ಅದೇ
ಓಪನ್ ಮಾಡಿ, ಓಪನ್ ಮಾಡ್ಲಿ ಅಷ್ಟೇ.
ಏ ಬಂದ್ರ ಅವಳು ಬಂದ್ರ ನೋಡಿ. ಆ
ನೈನ್ ಇಲ್ವಲ್ಲ?
ನಾನೇನು ಬಂದ ಎತ್ತದ್ನ
ಇದರಲ್ಲಿ ಯಾವುದು ಸೂರ್ಯ ಅವೆಲ್ಲ ನೀನ್ ಹೇಳ್ಬೇಕೀಗ.
ಇದು ಸೂರ್ಯ, ಅರ್ತು.
ಭೂಮಂಡಲ, Solar system.
ಹೆಂಗಿದೆ ಮನೆ ಕೇಕು?
ಚೆನ್ನಾಗಿದೆ, ಬುಕ್ ಇದೆ.
ನೈನ್ ಇಯರ್ಸ್ಗೆ.
ಬುಕ್ಕದಲ್ಲ.
ಇರು ಇರು ಇರು, ಏನ್ ಬುಕ್ಕು ಬಿಡ, ಸ್ಟಿಕ್ಕರ್ ಅಷ್ಟೇ.
ಬುಕ್ಕು.
ಹ್ಯಾಪಿ ಬರ್ಡೇ ಅದನ್ನ ಇಲ್ಲಿ ಅಂಟಿಸ್ಕೋಬೇಕಷ್ಟೆ.
ಹಾ, ಸಾರಿ ಕೇಳಿ ಫೋನ್ ಮಾಡು.
ಹಲೋ,
ಹ್ಮ್
ಹಾ,
ಬನ್ನಿ ಅಕ್ಕ. ಎಲ್ಲಿ ಅವನು?
ಇಲ್ಲ, ಕ್ಲೋಸ್ ಮಾಡ್ಬಿಟ್ಟಿದ್ವಿ. ಹಾ, ಈಗ ಜಸ್ಟ್ ಕ್ಲೋಸ್ ಆಯ್ತು.
ರೋಹಿ ಸರ್ಪ್ರೈಸ್ ಹೆಂಗೆ?
ಸರ್ಪ್ರೈಸ್ ಯಾವ ಹೆಂಗಿತ್ತು?
ಚೆನ್ನಾಗಿತ್ತು.
ಯಾವ್ದು ಚೆನ್ನಾಗಿತ್ತು? ಇರಿ ಇರಿ, ಅವ್ರು ಬರ್ಲಿ. ಅದಿಷ್ಟ ಆಯ್ತಾ? ಕೇಕ್ ಇಷ್ಟ ಆಯ್ತಾ? ಡೆಕೋರೇಷನ್ ಇಷ್ಟ ಆಯ್ತಾ? ಅಥವಾ ಇವರೆಲ್ಲ ಬಂದು ನಿಂಗೆ ಸರ್ಪ್ರೈಸ್ ಹ್ಯಾಪಿ ಬರ್ಡೇ ಹೇಳಿದ್ ಇಷ್ಟ ಆಯ್ತಾ?
ಹೇಳ್ದೆ ಮಾಡಿರಲ್ಲ ಅವ್ರಿಗೆ.
ಹೇಳಿ ಅವನಿಗೆ.
Surprise happy birthday.
ಇವರೆಲ್ಲ ಬಂದಿದ್ದು.
ಅದಕ್ಕೆ ನೆನ್ನೆ ಕಟ್ ಮಾಡ್ಬಿಟ್ಟು ಇವತ್ತು ಸರ್ಪ್ರೈಸ್ ಮಾಡಿರೋದು ಅಂತ.
ಯಾರ್ಯಾರು ಯಾರ್ಯಾರು ಬಂದ್ರು? ರೋಹಿ, ಯಾರ್ಯಾರು ಬಂದ್ರು?
ಯಾವತ್ತು ಬರ್ದಿದ್ದು, ಯಾವತ್ತು ಬರ್ಲಿಲ್ವಲ್ಲ
ಇವತ್ತು ಬಂದೆ.
ಡಿ ನೋಡು ಶ್ರೇಯ, ಯಾವತ್ತು ಬಂದ್ರೆ ಶ್ರೇಯ ಅವತ್ತು ಹೇಳ್ದ.
ದೀಕ್ಷಕ್ಕ, ಶ್ರೇಯಕ್ಕ, ಅವ್ವ.
ನಾನು
ಆಮೇಲೆ ಆಮೇಲೆ
ಹಾ, ಅದೇ ಮಮ್ಮಿ. ಆಮೇಲೆ
ನಿಮ್ ದೊಡ್ಡಪ್ಪ ಬಂದ್ಬಿಟ್ಟಿದ್ನಾ?
ಏ ಬರ್ತಿದ್ರು ಬರ್ತಿದ್ರು ಬರ್ತಿದ್ರು.
ಹೋದ್ ವರ್ಷ ಬಂದಿದ್ನಲ್ಲ. ಅವರೆಲ್ಲ ಹೋದ್ ವರ್ಷ ಬಂದಿದ್ರು. ಏ ನಾ ಬಂದಿದ್ನಾ ಯಾವತ್ತಾರು?
ಆಮೇಲೆ ಅದು ಹೇಳ್ದಲ್ಲ.
ಹ್ಮ್.
ಇಷ್ಟೇ.
ನೀನ್ ಬಂದಿದ್ದ ಇಲ್ಲ ಅನ್ನಲ್ಲ, ಬಂದಿಲ್ಲ.
ಅವನು ಮೊನ್ನೆನೇ ಹೇಳ್ದ, ಶ್ರೇಯ ಬಂದಿಲ್ಲ, ಮಮತಾ ಅವ ಬಂದಿಲ್ಲ ಅಂತ, ಅವ ಬಂದಿಲ್ಲ ಅಂತ ಅವತ್ತು ಹೇಳ್ದ ಅವನು.
ಬನ್ನಿ ಅಕ್ಕ ಈ ಕಡೆಗೆ. ನಾನು ಎಷ್ಟೊತ್ತಿಂದ ಕರೆದು ಫೋನ್ ಮಾಡಿದ್ದು ನಿಮ್ಗೆ.
ಏ, ಅವ್ರ ಅಮ್ಮನ ಮನೆ ಬಿಟ್ಟು ಬರೋಕ್ಕಾಗಿರ್ಲಿಲ್ಲ, ಈಗ ಬಂದಿರೋದು ಅವ್ರ ಅಮ್ಮನ ಮನೆಯಿಂದ.
ಪಪ್ಪಿ ಎಲ್ಲಿ?
ಪಪ್ಪಿ ಬಂದ.
ಅಯ್ಯೋ, ಇದ್ಯಾಕೆ? ಹೋಗು ಸುಗ್ಗಿ, ಸುಗ್ಗಿ ಅಂಚು ಹೋಗಿ ಹೋಗು. ಅವನೇನ್ ಎಳೆ ಮಗುನ ನಾವ್ ಹಿಡ್ಕ ಕಟ್ ಮಾಡ್ಸಕ್ಕೆ?
ಹಾ, ಹಚ್ಬಿಡೋಣ ಫಸ್ಟ್.
ಅಲ್ಲ, ಮಕ್ಳನ್ನ.
ಆಯ್ತು.
ಬಾರೋ ದೀಮು.
ನೀವ್ ಹಚ್ಚಿ.
ಸುಗ್ಗಿ ಬೈಲಿ. ಏ, ಬೈ.
ಇರು, ಆಮೇಲೆ ಕೊಡುವೆ. ಕೇಕ್ ಕಟ್ ತಿನ್ನಿಸ್ಬೇಕಾರೆ ಇರೋ, ನಿಂತ್ಕೋ ಕೇಕ್ ಕಟ್ ಮಾಡಕ್ಕೆ. ಏ, ನಿನ್ ಫ್ರೆಂಡ್ ಕರಿಯೋಗೋ.
ಬೋನ್ ಹಾಕಿಲ್ವಾ?
ಅಯ್ಯೋ ಅಯ್ಯೋ.
ಬಂದ. ಏ, ಬಾ, ಬಾ. ಏ, ಬೋನ್ ಬೈ. ಅಯ್ಯೋ, ಪಾಠ ಎಲ್ಲ ಬಂದಿಲ್ಲ. ಹಾ, ಬಂದ, ಪಾಠ ಬಂದ.
ಬಂದ್ ಬಂದ್ ನೋಡ್ತಾ ಇದ್ದ ಅಲ್ಲಿ.
ನೆನ್ನೆ ಹೇಳಿದಾಗೆ.
ಹ್ಮ್.
ಅಚ್ಚಾ, ಅಚ್ಚಾ ಬಿಡು.
ಹಾ ಸಾರಿಕಾ, ನಿನ್ ಮಗು ಅಲ್ವಾ? Happy birthday to you, happy birthday to you, happy birthday to you, happy birthday to you.
ನೋಡಿ, ಇಲ್ಲಿ ನೋಡು, ನೋಡಿ ಈ ಕಡೆ.
ಇರು ನಿಮಿಷ ಇರು ಇರು.
ಈ ಕಟ್ ಮಾಡಿ ಈಗ.
ಫೋಟೋಸ್ ತೆಗಿ. ಈ ಕಡೆ ಬನ್ರಿ ಫೋಟೋಗೆ.
ಹಾ, ಅಲ್ಲೇ ಒಂಚೂರು ಎತ್ತೆತ್ಕೊ ಒಂಚೂರು. ಹಾ, ಆಮೇಲೆ ಕೊಡೋಣ. ಹಾ ಹಾ, ನೆಕ್ಸ್ಟು ಅಂಜು ನೀನು ಹಂಗೆ ಒಬ್ರು ಒಂಚೂರು ಎತ್ಕೊಳ್ಳಿ, ಒಂಚೂರು ಅಷ್ಟೇ.
ಅಲ್ಲೇ ಇಸ್ಕೋ ರೋಹಿತವ್ಯ, ರೋಹಿತವ ಇಸ್ಕೋವ.
ಹಂಗೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅತ್ತೆ ಇಟ್ಕೊಳ್ಳಿ.
ಅವನಿಗೆ ಬಾಯಿ ಕೊಡು, ನೀನು ಅಲ್ಲೇ ಇಸ್ಕೋ.
ಹಾ
ಇರು ಹಂಗೆ ಇಲ್ಲಿ ನೋಡು.
ಹಾ, ನೀನು ತಿನ್ಸು.
ನೀನ್ ಹಂಗೆ ಒಂಚೂರು ಕೊಡು ಹಂಗೆ.
ಹಾ, ನೆಕ್ಸ್ಟ್ ಹಂಗೆ ಸುಜಿಗೆ ಸುಗಿಗೆ.
ಎಲ್ಲ ತಿನ್ಬಿಟ್ಟ ಅವನು.
ಹಾ, ತಿನ್ಸು, ತಿನ್ಸು ಈಗ, ತಿನ್ಸು ಸುಗಿ, ತಿನ್ಸು, ತಿನ್ಸು ಮನೆ. ಹಾ, ತಿಂದ. ಹಾ, ನೆಕ್ಸ್ಟು ದೀಮುಗೆ. ಏ, ನಿಂತ್ಕೊಳ್ಳಿ.
ಆಯ್ತಲ್ಲ ನಿಂದು?
ದೀಮುಗ್ ದೀಮುಗೆ.
ಯಾಕೆ ಅಲ್ಲೇ ಐತೆ, ಅಲ್ಲಿ ಸುಗ್ರಿ.
ಹಾ, ದೀಮುಗೆ ಒಂಚೂರು ತಿನ್ಸು. ಹ್ಞೂ.
ಎಲ್ಲೋ ಇಟ್ಟೆ ಅಲ್ವಾ ನಾಪ್ಕಿನ್?
ಇಲ್ಲೇ ಐತೆ, ಇಲ್ಲೇ ಐತೆ.
ಆಯ್ತಾ?
ಸಾರಿಕಾ ಬಾ. ಬಾ, ನೆಕ್ಸ್ಟ್ ನೀನೇ ಚಿಕ್ಕೊಡ್ ಬಾ. ಬೋನ್.
ಸಾರಿಕಾ ಯೋಚನೆ ಮಾಡ್ತಾಳೆ, ನಾನು ಚಿಕ್ಕೋಳ ದೊಡ್ಡೋಳ ಅಂತ ಈಗ.
ಬಾ ಸಾರಿಕಾ,
ಯಾಕಂದ್ರೆ ಕಾಲೇಜ್ಗೆ ಹೋಗ್ಬಿಟ್ಟವ್ರಲ್ಲ ಈಗ ಮೇಡಮ್.
ತಮ್ಮನ್ ಕೊಡಕ್ಕೆ ಏನೋ ಎದಳವ.
ಬಾ ಸಾರಿಕಾ.
ಹೋಗ್ಬಿಟ್ಲಲ್ಲ.
ಪಪ್ಪಿ ಬರ್ಲೇಬೇಕು ನೀವು.
ಅಲ್ಲ, ಒಂದ್ ಸ್ವಲ್ಪ ಕೇಕ್ ತಿನ್ಕೊಂಡಾರು ಹೋಗೋದಿತ್ತು ತಾನೇ ಅವಳು.
ಹಾ, ತಿನ್ನು, ತಿನ್ಸು. ಹಾ ಹಾ, ತಿನ್ಕೊಡು ಪೂರ್ತಿ.
ಡೇಟ್ ಅವಳಿಗೆ.
ಹಾ, ತಿನ್ಕೊ, ತಿನ್ಕೊ ಮನೆ.
ಇರ್ಬೇಕು ಯಾಕೋ ಮೂರು ದಿವಸ ಹಂಗೆ ಅಂತಾವಳೆ, ಅದಕ್ಕೂ ಏನೋ.
ಹಾ, ಬಾ ಸಾರಿಕಾ. ಹ್ಞೂ.
ಅದಾದ್ಮೇಲೆ ಫಂಕ್ಷನ್ ಆದ್ಮೇಲೆ ಕೊಡು. ಇಸ್ಕೊಡು.
ನನ್ನ ಮಗ ಅಂತೂ ಸರ್ಪ್ರೈಸಸ್ನೆಲ್ಲ ತುಂಬಾ ಇಷ್ಟಪಟ್ಟ. ಯಾಕಂದರೆ ಅವನಿಗೆ ಒಂದು ಚೂರು ಕ್ಲೂ ಇಲ್ಲದೇ ಪ್ರತಿಯೊಂದು ಕೂಡ ಮಾಡಿದ್ದೆ ನಾನು. ಅವನಿಗೆ ಇಲ್ಲಿ ಡೆಕೋರೇಷನು, ಕೇಕು ಎಲ್ಲದಕ್ಕಿಂತ ಅವನಿಗೆ ಎಲ್ಲರೂ ಬಂದಿದ್ದು ಖುಷಿ ಆಯಿತು. ಅವ್ನು ಯಾವಾಗಲೂ ಎಲ್ಲರೂ ಬರಬೇಕು ಈ ಸರಿ ಬರ್ಡೇಗೆ, ನಾನು ಜೋರಾಗಿ ಮಾಡ್ಕೊತೀನಿ, ಎಲ್ಲರೂ ಬನ್ನಿ ಅಂತ ಹೇಳಿ ಹದಿನೈದು ದಿನ ಮುಂಚೆಯಿಂದನೂ ಅವರು ಎಲ್ಲರನ್ನೂ ಕರೀತಾ ಇದ್ದ. ನಾನು ಅದಕ್ಕೋಸ್ಕರ ಅವ್ನಿಗೆ ಹೇಳ್ದೇನೆ ಸರ್ಪ್ರೈಸಾಗಿ ಕರೆಯೋಣ ಇವ್ರನ್ನ ಯಾರನ್ನೂ ಅಂತ ಅವನ ಹತ್ರ ಹೇಳಿದ್ದೆ. ಇಲ್ಲ ಈ ಸರಿ ಮಾಡೋದಿಲ್ಲಪ್ಪ, ನನ್ನ ಹತ್ರ ಈ ಸರಿ ದುಡ್ಡಿಲ್ಲ, ಈ ಸರಿ ಮಾಡೋದು ಬೇಡ, ನೆಕ್ಸ್ಟ್ ಇಯರಿಗೆ ಮಾಡೋಣ ಅಂತ ಹೇಳಿ ಸುಮ್ಮನಾಗ್ಸಿದ್ದೆ. ಬಟ್ ಏನಾದ್ರು ಹೇಳಿದ್ರೆ ಅರ್ಥ ಮಾಡ್ಕೊತಾನೆ ಅವನು, ಅದಕ್ಕೆ ಅವನು ಕೂಡ ಸುಮ್ಮನಾಗ್ಬಿಟ್ಟಿದ್ದ. ಬಟ್ ಎಲ್ಲರೂ ಸರ್ಪ್ರೈಸಾಗಿ ಎಲ್ಲರೂ ಕೂಡ ಬಂದಿರೋದ್ರಿಂದ ತುಂಬ ಖುಷಿಯಾಯಿತು. ಅದೇ ಹೇಳ್ತಿದ್ದ, ಯಾವಾಗಲೂ ಬರದೇ ಇರೋ ನೀವು ನೀವು ಎಲ್ಲರೂ ಬಂದಿದ್ದೀರಲ್ವ ಇವತ್ತು, ನನಗೆ ಅದೇ ಖುಷಿಯಾಗಿದೆ. ಅವನಿಗೆ ಈ ಕೇಕು, ಡೆಕೋರೇಷನ್ನು, ಅವನಿಗೆ ಬಟ್ಟೆ ಇವೆಲ್ಲದಕ್ಕಿಂತ ಅವನಿಗೆ ಇವ್ರುಗಳು ಬಂದಿದ್ದು ಖುಷಿ ಆಯಿತು ಅಂತ ಹೇಳ್ದ. ಸೊ ಫೈನಲಿ ಎಲ್ಲರೂ ಕೇಕ್ ಕಟ್ ಮಾಡಿಸಿ ತಿನ್ನಿಸಿದ್ದಾಯಿತು. ಈಗ ಇಷ್ಟು ಸರ್ಪ್ರೈಸ್ ಆಯಿತು. ಈಗ ನೆಕ್ಸ್ಟ್ ಸರ್ಪ್ರೈಸ್ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ಅವನಿಗೆ ಒಂಬತ್ತು ವರ್ಷಕ್ಕೆ ನಾನು ಒಂಬತ್ತು ಗಿಫ್ಟ್ಗಳನ್ನ ಕೊಡೋಣ ಅಂತ ಹೇಳಿ. ಅದು ಯಾವ ಥರ ಅಂತಂದರೆ, ಅವನು ಯಾವುದ್ಯಾವ್ದನ್ನ ಕೇಳ್ಕೊತಾ ಇದ್ನೋ, ನಾನು ಯಾವುದೇ ವಸ್ತು ಆದರೂ ಅವನಿಗೆ ಕೇಳಿದ ತಕ್ಷಣ ಕೊಡ್ಸೋದಿಲ್ಲ. ಯಾವಾಗಲೂ ಅವನು ಯಾವಾಗಲೂ ಕೇಳಿದ್ರೆ ಇನ್ಯಾವಾಗಲೂ ಕೊಡಿಸ್ತೀನಿ, ಯಾಕಂದರೆ ಅದ್ರ ಬೆಲೆ ಗೊತ್ತಾಗಬೇಕು ಅಂತ ಹೇಳಿ. ಅವ್ನು ಯಾವುದ್ಯಾವ್ದನ್ನ ಕೇಳ್ಕೊತಾ ಇದ್ದ ಅವುಗಳಲ್ಲಿ ಒಂದಷ್ಟನ್ನು ತಂದು ಅವನಿಗೆ ಕೊಡೋಣ ಅಂತ ಹೇಳಿ ರೆಡಿ ಮಾಡಿದ್ದೀನಿ.
ಆಯ್ತು, ಕೈ ತೊಳ್ಕೊ ಈಗ. ಗಿಫ್ಟ್ ಕೊಡ್ತಾರೆ ನಿಮ್ಮ ಅಕ್ಕ, ದೊಡ್ಡಮ್ಮ ಎಲ್ಲ.
ಎಷ್ಟೇನು?
ಇವಾಗ ಗಿಫ್ಟ್ ಸೆಷನ್.
ಕೊಡ್ತಾರೆ.
ಒಂದ್ ನಿಮಿಷ, ಈಗ ನನ್ ಮಗಂಗೆ ನೆಕ್ಸ್ಟ್ ಸರ್ಪ್ರೈಸ್.
ಓ, ವಿಡಿಯೋ ಮಾಡ್ಲಾ?
ಓಕೆನಾ? ರೆಡಿನಾ? ನೆಕ್ಸ್ಟ್ ಸರ್ಪ್ರೈಸ್ಗೆ ವಿಡಿಯೋ ರೆಡಿನಾ?
ಹಾ.
ಕರೆಕ್ಟ್ ಆಗಿ ಆಗ್ತಿದ್ಯಾ ನೋಡು.
ಅದಕ್ಕೆ ಅಲ್ಲೇ ಒರ್ಸು.
ನಾನು ನನ್ನ ಮಗನಿಗೆ ಯಾವ್ದ್ಯಾವ್ದು ಗಿಫ್ಟ್ ಕೊಟ್ಟೆ, ಅದು ಯೂಸ್ ಇತ್ತಾ ಅವನಿಗೆ ಏನು ಅಂತ ಎಲ್ಲ ನನ್ನ ನೆಕ್ಸ್ಟ್ ವ್ಲಾಗೋಸ್ಕರ ಕಾಯ್ತಾ ಇರಿ. ಹಾಗೆಯೇ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಮೀ ಅಂತ ಹೇಳ್ತಾ thank you for watching. Next ವ್ಲಾಗೋಸ್ಕರ ಕಾಯೋದು ಮರಿಬೇಡಿ.